Janamitra court ಕಚೇರಿ.
ನಮಸ್ಕಾರ. ಒಂದು ಪ್ರಶ್ನೆ ಹೀಗಿದೆ: ದಾವೆದಾರರು ವಕೀಲರಿಲ್ಲದೆ ತಮ್ಮ ಪ್ರಕರಣಗಳನ್ನು ನಡೆಸಬಹುದೇ? ದಾವೆದಾರ ಅಂತಂದು ಹೇಳಿದ್ರೆ ದಾವೆಯನ್ನು ಅಂದರೆ ಕೇಸನ್ನು ಯಾರು ಹಾಕ್ತಾನೋ ಅವರು ಅಂತ ಅರ್ಥ. ಅವನನ್ನು ನಾವು ಕಾನೂನಿನ ಭಾಷೆಯಲ್ಲಿ ವಾದಿ ಅಂತ ಹೇಳಿ ಕರಿತೇವೆ. ಅಂಥ ಪ್ರಕರಣದಲ್ಲಿ ಅವರು ವಕೀಲರಿಲ್ಲದೆ ಅವರ ಪ್ರಕರಣವನ್ನು ನಡೆಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಆ ರೀತಿ ಅವಕಾಶವನ್ನು ಪಡ್ಕೊಳ್ಳಿಕ್ಕೆ ಅವರು ನ್ಯಾಯಾಲಯದ ಪೂರ್ವ ಅನುಮತಿಯನ್ನು ಪಡ್ಕೋಬೇಕು. ಇದನ್ನು ಪಾರ್ಟಿ ಇನ್ ಪರ್ಸನ್ ಅಂತ ಹೇಳಿ ನಾವು ಕರಿತೇವೆ ಅದನ್ನು. ಆ ರೀತಿ ನಡೆಸಲು ಅವರಿಗೆ ಸಾಕಷ್ಟು ಕಾನೂನಿನ ಅರಿವು ಬೇಕು. ವಕೀಲರಾದರೆ, ನಾವುಗಳಾದರೆ ಏನಂತಂದು ಹೇಳಿದ್ರೆ ಕಾನೂನು ಪದವಿಯನ್ನು ಪಡ್ಕೊಂಡಿರ್ತೀವಿ, ನಮ್ಮದು ಎನ್ರೋಲ್ಮೆಂಟ್ ಆಗಿರುತ್ತೆ, ರಿಜಿಸ್ಟ್ರೇಷನ್ ನೋಂದಣಿಯನ್ನು ನಾವು ಮಾಡ್ಕೊಂಡಿರ್ತೀವಿ. ನಾವು ಸ್ವತಂತ್ರವಾಗಿ ನಮ್ಮ ವೃತ್ತಿಗೆ ಬರಲಿಕ್ಕಿಂತ ಮುಂಚೆ ಒಬ್ಬ ಸೀನಿಯರ್ ಅಡ್ವೊಕೇಟ್ ಹತ್ರ ಒಂದಿಷ್ಟು ತಿಂಗಳುಗಳ ಕಾಲ ಅಥವಾ ವರ್ಷಗಳ ಕಾಲ ಅನುಭವವನ್ನು ಪಡ್ಕೊಂಡು ತದನಂತರ ನಾವು ಸ್ವತಂತ್ರವಾಗಿ ವೃತ್ತಿಯನ್ನು ಆರಂಭಿಸ್ತೇವೆ. ಇಲ್ಲಿ ಪಕ್ಷಗಾರರು ಅವರೇ ನಡೆಸುವಾಗ ಆ ರೀತಿಯ ಕಾನೂನಿನ ಅರಿವು ತುಂಬ ಅವಶ್ಯಕವಾಗಿ ಬೇಕಾಗಿರುತ್ತೆ. ಆಮೇಲೆ ಅವರಿಗೊಂದು ಆತ್ಮವಿಶ್ವಾಸ ಇರ್ಬೋದು ನಡೆಸಲಿಕ್ಕೆ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಪ್ರತಿ ಯಾರನ್ನೋ ಕೇಳ್ಕೊಂಬಂದ್ಬಿಟ್ಟು ಪ್ರಕರಣದಲ್ಲಿ ಈ ರೀತಿ ಈ ರೀತಿ ಅಂತಂದು ಹೇಳ್ತಕ್ಕಂಥದ್ದು ಅವರಿಗೆ ಸ್ವಲ್ಪ ತೊಂದರೆಯನ್ನು ಕೊಡ್ಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅನುಭವ, ಕನಿಷ್ಠ ಕಾನೂನಿನ ಅನುಭವ ಅವರಿಗೆ ಖಂಡಿತ ಬೇಕು ಕೂಡ. ನ್ಯಾಯಾಲಯವೇ ಅವ್ರನ್ನ ಪ್ರಶ್ನೆ ಮಾಡ್ಬೋದು, ಇದಕ್ಕೇನು ಉತ್ತರ, ಇದಕ್ಕೇನು ಉತ್ತರ ಅಂತಂದೇಳಿ. ಅಥವಾ ಇವರು ಏನು ಪ್ರಕರಣವನ್ನು ದಾಖಲು ಮಾಡಿರ್ತಾರೆ, ಯಾರ ಮೇಲೆ ಈ ಪ್ರಕರಣವನ್ನು ದಾಖಲು ಮಾಡಿರ್ತಾರೆ, ಅವರ ಎದುರುಗಡೆ ಒಬ್ಬ ಸೀನಿಯರ್ ಅಡ್ವೊಕೇಟೇ ಹಾಜರಾಗಬಹುದು. ಆಗ ಅವ್ರು ಕೇಳ್ತಕ್ಕಂಥ ಪ್ರಶ್ನೆಗಾಗಿರ್ಬೋದು, ನ್ಯಾಯಾಲಯ ಕೇಳ್ತಕ್ಕಂಥ ಪ್ರಶ್ನೆಗಾಗಿರ್ಬೋದು, ಇವರು ಬಹಳ ಇದಾಗಿ ತರಬೇತಿಯನ್ನು ಪಡ್ಕೊಂಡು, ಕನಿಷ್ಠ ಕಾನೂನಿನ ಅರಿವನ್ನು ಪಡ್ಕೊಂಡು ಅವರ ಕೇಸನ್ನು ಸಮರ್ಥವಾಗಿ ನಿಭಾಯಿಸಬೇಕಾಗ್ತದೆ. ಜೊತೆಗೆ ಏನನ್ನ ಹೇಳಬೇಕು, ಏನನ್ನ ಹೇಳಬಾರ್ದು ಅಂತಕ್ಕಂಥ ಮಾಹಿತಿ ಕೂಡ ಅವರಿಗೆ ಚೆನ್ನಾಗಿ ಅರಿವಿರಬೇಕು. ಯಾವುದನ್ನು ಒಪ್ಕೋಬೇಕು, ಯಾವುದನ್ನು ಒಪ್ಕೋಬಾರ್ದು ಅನ್ನೋ ಕನಿಷ್ಠ ಕಾನೂನಿನ ಅರಿವು ಕೂಡ ಅವ್ರಿಗೆ ಇರಬೇಕಾಗತ್ತೆ. ಇದೆಲ್ಲವೂ ಅವರಿಗೆ ಹೋಗ್ತಾ ಹೋಗ್ತಾ ಸರಿ ಹೋಗದೇ ಇದ್ದಾಗ, ಓ ನನ್ನ ಕೈಲಿ ಆಗೋದಿಲ್ಲ ಇದು, ನಾನು ಅಡ್ವೊಕೇಟ್ನೇ ಇಟ್ಕೊಂಡ್ಬಿಟ್ಟು ಎಂಗೇಜ್ ಮಾಡ್ಕೊಂಡ್ಬಿಟ್ಟು ನನ್ನ ಪ್ರಕರಣವನ್ನು ನಡೆಸಬೇಕು ಅಂತಂದೇಳಿ ಅವರ ಪ್ರಕರಣವನ್ನು ಅಡ್ವೊಕೇಟಿಗೆ ತಂದುಕೊಟ್ಟಾಗ ಅಲ್ಲಿ ಭಾಳಷ್ಟು ಸಮಸ್ಯೆಗಳು ಕಣ್ಮುಂದೆ ನಮಗೆ ಕಾಣ್ತದೆ. ಅವ್ರದ್ದೇ ಆದ ರೀತಿಯಲ್ಲಿ ಅದನ್ನು ಪ್ರೆಸೆಂಟ್ ಮಾಡಿರ್ತಾರೆ. ನಮಗೆ ಕಾನೂನುಬದ್ಧವಾಗಿ ಅದನ್ನು ನೋಡಿದಾಗ ಅದು ತುಂಬ ಕಷ್ಟ ಅಂತಂದೇಳಿ ಅನಿಸ್ತದೆ. ಹಾಗಾಗಿ ಇದರಲ್ಲಿ ಏನಪ್ಪ ಇದು ದಾವೆದಾರರು ತಿಳ್ಕೊಬೇಕಾದಂಥ ಬಹಳ ಮುಖ್ಯವಾದ ಅಂಶ ಅಂತಂದು ಹೇಳಿದ್ರೆ ಕನಿಷ್ಠ ಜ್ಞಾನಿನ ಅರಿವು. ಅದರಿಂದ ಪಕ್ಷಗಾರರು ಅವರ ಪ್ರಕರಣ ನಡೆಸುವ ಮುನ್ನ ಎಲ್ಲ ಅಂಶಗಳನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಅವರಿಗೆ ಒಂದು ಆ ಆತ್ಮಸಾಕ್ಷಿ, ಕಾನೂನಿನ ಸಾಕಷ್ಟು ಅನುಭವ ಇವೆಲ್ಲವೂ ಇದ್ದಾಗ ಮಾತ್ರ ಅವರು ಧೈರ್ಯವಾಗಿ ಅವರ ಪ್ರಕರಣವನ್ನು ನಡೆಸಬಹುದು. ಇಲ್ಲ ಅಂತಂದು ಹೇಳಿದ್ರೆ ಅವರೇ ನಡೆಸ್ಕೊಂಡು ಅವರ ಪ್ರಕರಣವನ್ನು ಅವರಿಗೆ ತೊಂದರೆ ಆಗ್ಲಿಕ್ಕೂ ಕೂಡ ಸಹಜವಾಗಿ ಅವಕಾಶ ಇರುತ್ತೆ. ಇದನ್ನೆಲ್ಲವನ್ನು ಮನಸ್ಸಲ್ಲಿ ಇಟ್ಕೊಂಡು ಅವರು ಮುನ್ನುಗ್ಗಬಹುದು.
Janamitra digitalನಲ್ಲಿ ಪ್ರಸಾರವಾಗುತ್ತಿರುವ ಕೋರ್ಟು ಕಚೇರಿ ಕಾರ್ಯಕ್ರಮ ಜನಸಾಮಾನ್ಯರಿಗೆ ಕಾನೂನು ಅರಿವು ನೀಡುವ ಸಲುವಾಗಿ ಖ್ಯಾತ ವಕೀಲರಾದ ಎಂಬಿ ಗಿರಿಜಾಂಬಿಕಾರವರು ಉಚಿತವಾಗಿ ಸಲಹೆ ನೀಡುತ್ತಿದ್ದಾರೆ.